Hi, welcome back our YouTube channel Anju Gowda Kannada vlogs. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ರಾಘವೇಂದ್ರ ಸ್ವಾಮಿಯ ಆರಾಧನೆ, ಹಾಗಾಗಿ ಮನೇಲೆಲ್ಲ ಪೂಜೆ ಮಾಡಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ. ಮನೆ ಗೈಸ್, ನಿಮ್ಮನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಬಟ್ ಇನ್ನೂ ತಿಂಡಿ ಆಗಿಲ್ಲ, ದೇವಸ್ಥಾನದಿಂದ ಬಂದು ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ.
ಹಾಗೆ ಮನೇಲೂ ರಾಯರ ಪೂಜೆನ ಮಾಡಿದ್ವಿ. ಆಯಿತು, ಏನಿಲ್ಲ, ಸಿಂಪಲಾಗಿ ತುಳಸಿ ಹಾರ ಹಾಕಿ ಹೂವಿಟ್ಟು ಪೂಜೆ ಮಾಡಿದ್ವಿ. ನಮ್ಮ ಮನೇಲಿ ಸ್ಟ್ರೈಟ್ ಈ ಕಡೆ ಇಡೋಕ್ಕೆ ಜಾಗ ಆಗಿರಲಿಲ್ಲ, ಹಾಗಾಗಿ ಈ ಥರ ಸೈಡಲ್ಲಿ ಇಟ್ಟಿದ್ದೀನಿ ರಾಯರು ಮತ್ತು ಸಾಯಿಬಾಬಾ ಎರಡು ಫೋಟೋನು. ಫುಲ್ಲು ಇದ್ರ ತುಂಬಾ ದೇವ್ರ ಫೋಟೋನೇ ಇದೆ. ಮತ್ತು ಸತೀಶ್ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ, ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದು ಕಾಲ್ ಮಾಡಿದಾಗ ಹೋಗಬೇಕು. ಇಲ್ಲಿ ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಆಟ ಆಡ್ತಾವನೆ. ಹೊರಡೋಷ್ಟರಲ್ಲಿ ಮಲ್ಕೊಬಿಟ್ಟ ಗೈಸ್. ಕರ್ಕೊಂಡೋಗೋಕ್ಕೆ ಫುಲ್ಲು ಬೇಗನೆ ರೆಡಿಯಾಗಿದ್ದ. ಅವನು ರೆಡಿಯಾಗಿ 3-4 ಸಲ ಪಪ್ಪ ಬತ್ತು ಪಪ್ಪ ಬತ್ತು ಅಂತ ಒಯ್ತಿದ್ದ. ಆದರೆ ಕರ್ಕೊಂಡು ಹೋಗೋಷ್ಟರಲ್ಲಿ ಮಲ್ಕೊಂಡೇ ಬಿಟ್ಟ. ಫೈನಲಿ ಬಂದ್ವಿ. ನಾವು ಬಂದಿರೋದು ಮಠ ಯಾವುದು ಅಂದರೆ KRS ಬಂದಿದ್ದೀವಿ. ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇತ್ತು, ಅಲ್ಲಿಗೆ ಬಂದ್ವಿ. ಹಾಗೆ ಇನ್ನೂ ಏನು ಪೂಜೆ ಆಗಿರಲಿಲ್ಲ, ಬರೀ ಅಭಿಷೇಕ ಅಷ್ಟೇ ಆಗಿದ್ದು. ಇಲ್ಲಿ ಯಾರೋ ದೇವ್ರದ್ದು ಏನೋ ಪೂಜೆ ಮಾಡಿಸ್ತಾಯಿದ್ರು. ಸೊ ಅದನ್ನು ಕ್ಲಿಪ್ ತಗೊಂಡೆ, ಚೆನ್ನಾಗಿತ್ತು ಅಂತ. ಇದು ಮೋಸ್ಟ್ಲಿ ಅದು ಹೆಣ್ಣು ದೇವರು ಅಂತ ಅನ್ಕೋತೀನಿ. ಇದು ರಾಯರೆಲ್ಲ ಪೂಜೆ ಮಾಡ್ತಾಯಿರೋದು. ಯಾವುದೋ ಹೆಣ್ಣು ದೇವ್ರಿಗೆ ರಾಯರ ಮಠದಲ್ಲೇನೋ ಪೂಜೆ ಮಾಡಿಸ್ತಾಯಿದ್ರು. ಹಾಗೆ ಅಭಿಷೇಕ ಆಗಿತ್ತು ಅಷ್ಟೇ, ಇನ್ನು ಅಲಂಕಾರ ಯಾವುದೂ ಆಗಿರಲಿಲ್ಲ. ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ನಾವು ಸಂಜೆ ಹೋಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ನಮ್ಗೆ ಗೊತ್ತಿರಲಿಲ್ಲ ಬೆಳಗ್ಗೆಯಿಂದನೇ ಪೂಜೆ ಏನು ಅಂತ ಅಂದ್ಬಿಟ್ಟು ನಾವು ಬೆಳಗ್ಗೆನೇ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಹೋದ್ವಿ. ಬಟ್ ಅಲ್ಲಿ ಅಭಿಷೇಕ ಮಾತ್ರ ಆಗಿತ್ತು, ಪೂಜೆ ಆಗಿರಲಿಲ್ಲ. ಸೊ ಪೂಜೆ ಆಗೋವರೆಗೂ ನಮ್ಮ ಕೈಲಿ ಇರೋಕ್ಕಾಗಲಿಲ್ಲ, ಪಾಪು ಅಳ್ತಾ ಇದ್ದ, ಹಾಗಾಗಿ ಕರ್ಕೊಬಂದ್ಬಿಟ್ವಿ. ಪೂಜೆ ಆದಮೇಲೆ ನನಗೆ ಇವಾಗ ಅನ್ನಿಸ್ತಿತ್ತು, ಇದು ಅಲಂಕಾರ ಎಲ್ಲ ನೋಡಿ, ಅಯ್ಯೋ ನಾನು ಸಂಜೆ ಹೋಗ್ಬೇಕಿತ್ತಲ್ಲ ಪೂಜೆಗೆ ಅಂತ. ಇದು ನನ್ನ ಫ್ರೆಂಡ್ ಹಾಕಿದ್ರು, ಹೋಗಿ ಅದೇ ದೇವಸ್ಥಾನಕ್ಕೆ ಹೋಗಿ ಮಿಸ್ ಮಾಡಿಕೊಂಡೆ ಗೈಸ್. ಹಾಗೆ ನಮಗೆ ರಾಯದ ಅಭಿಷೇಕದ ಪ್ರಸಾದ ಸಿಕ್ತು. ಇದಂತೂ ತುಂಬಾ ಖುಷಿ ಆಯಿತು ಸಿಕ್ಕಿತ್ತು. ನೋಡಿ, ನನ್ನ ಮಗ ಕರ್ಕೊಂಡು ಹೋಗ್ಲಿಲ್ವಲ್ಲ, ನನ್ನ ಇಲ್ಲೇ ಬಿಟ್ಟು ಹೋಗೋರಲ್ಲ ಅಂತ ಫುಲ್ಲು ಅಳ್ತವನೆ.
ಸ್ವಲ್ಪ ಹಾಕಮ್ಮ. ಟಕ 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 ಮೋನ ಟಕ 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 ಮೋನ ಟಕ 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 ಮೋನ ಟಕ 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 ಟಕ. ನೀನು ಒಂದ್ ಬಂದ ಅಲ್ಲೇ ನೀನ್ ಬೇಡ ಓಲ.
ನನ್ನ ಮಗನಿಗೆ ಫಸ್ಟ್ ಟೈಮು ರಾಗಿ ಸರಿನ ತಿನ್ನಿಸ್ತಾ ಇದ್ದೀವಿ. ಒಂದು 6 ಮಂತ್ ಆದಮೇಲೆ ತಿನ್ನಿಸಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಮನೆಗೆ ದೊಡ್ಡಮ್ಮನ ಮಗಳು ಬಂದಿದ್ದರು, ಅವರೇ ನಾನೇ ಮಾಡಿ ತಿನ್ನಿಸ್ತೀನಿ ಫಸ್ಟ್ ಟೈಮ್ ಅಂತ ತಿನ್ನಿಸ್ತಾಯಿದ್ರು. ಸೊ ಜಾಸ್ತಿ ಏನು ತಿನ್ನಿಸಿಲ್ಲ, ಒಂದು ಅರ್ಧ ಸ್ಪೂನಷ್ಟು ಸ್ಟಾರ್ಟಿಂಗ್ ಮೊದಲನೇ ದಿನ ಅಲ್ವಾ, ಏನಾದರೂ ಹೊಟ್ಟೆ ನೋವು ಏನಾದರೂ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬರೀ ಅರ್ಧ ಸ್ಪೂನಷ್ಟು ಅಷ್ಟೇ ಮಾಡಿ ತಿನ್ನಿಸಿದ್ದು.
ಅಷ್ಟು ಸ್ವಲ್ಪ ತಿಂದ, ಪೂರ್ತಿ ಏನು ತಿನ್ನಲಿಲ್ಲ. ಸೊ ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಷ್ಟೇ ತಿನ್ನಿಸಿದ್ವಿ.
ಸ್ಪೂನ್ ಹಾಕೋಬೇಕು.
ಹಾಗೆ ನೀರು ಕೂಡ ಇವತ್ತೇ ಫಸ್ಟ್ ಟೈಮ್ ಅವನಿಗೆ ನೀರು ಕುಡಿಸ್ತಾ ಇರೋದು. ನೀರು ಮಾತ್ರ ತುಂಬ ಚೆನ್ನಾಗಿ ಕುಡಿದ ಗೈಸ್. ಕುಡಿಸ್ತಾ ಇದ್ರೆ ಏನು ಬೇಡ ಅಂತಲೇ ಇರಲಿಲ್ಲ, ಕುಡಿತಾ ಇದ್ದ.
ನೀರ್ ಕುಡಿತಾ ಇದ್ದೀನ ಕಂದ? ಅಲ್ಲ ಚಿನ್ನಮ್ಮ.
ನೀವೇ ಮಾತಾಡ್ತಾ ಇದ್ದೀರಾ.
ನೀನು.
ಹಾಗೆ ನೋಡಿ ಗೈಸ್, ನಮ್ಮ ಮನೆಗೆ ಹೊಸದು ಗ್ಯಾಸ್ ಸ್ಟವ್ನ ತಂದಿದ್ದೀವಿ. ಇದು ಬಂದು 3 ಒಲೆದು. ಮತ್ತು ನಮ್ಮದು ಹಳೇದು ಸ್ವಲ್ಪ ಹಾಳಾಗಿತ್ತು, 2 ಒಲೆದು ಇದ್ದಿದ್ದು, ಹಾಗಾಗಿ ಹೊಸದನ್ನು ತಗೊಂಡ್ವಿ. ಇದು ಸೂರ್ಯ ಕಂಪನಿದು, ಇನ್ನು ಫಿಟ್ ಮಾಡಿಲ್ಲ. ಸೊ ಇವಾಗಷ್ಟೇ ಬಾಕ್ಸ್ ಓಪನ್ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ ನಿಮ್ಗೆ. ಮತ್ತು ಗೈಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಏನು ಗೊತ್ತಾ ಗೈಸ್, ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ವಿ. ಸತೀಶ್ ಅವರು ಮತ್ತು ತನಿ ಇಬ್ಬರೂ ಕಾರಲ್ಲೇ ಕೂತೀರಿ, ನಾನು ಮುಗಿಸ್ಕೊಂಡು ಬರ್ತೀನಿ ಅಂತ ನಾನು ಮಾತ್ರ ಹೋದೆ. ಇವರು ಕಾರಲ್ಲಿ ಕೂರದೆ ವಾಕ್ ಮಾಡ್ತಾಯಿದ್ದಾರೆ. ಅವ್ನು ಕಾರೊಳಗಡೆ ಕೂತ್ಕೋತಾ ಇಲ್ಲ, ಆಟ ಮಾಡ್ತಾಯಿದ್ದಾನೆ ಅಂದ್ಬಿಟ್ಟು ರೋಡಲ್ಲಿ ವಾಕ್ ಮಾಡಿಸ್ತಾ ಇದ್ದಾರೆ. ನಾನು ಅಲ್ಲಿ ನೋಡಿದ್ರಲ್ಲಿ ಎಲ್ಲೂ ಇಲ್ಲವೇ ಇಲ್ಲ. ಲಾಲಿಪಾಪ್ ತಗೊಂಡು ತಿನ್ಕೊಂಡು ಬರ್ತಾಯಿದ್ರು. ತಿನ್ನೋಕ್ಕೇನೋ ಕೇಳ್ದ ಅಂತ ಅಂದ್ಬಿಟ್ಟು ವಾಕ್ ಮಾಡಿಸ್ದಂಗೆ ಆಗುತ್ತೆ ಅನ್ನೋ ಅಂದ್ಬಿಟ್ಟು ಕರ್ಕೊಂಡೋಗಿದ್ರು. ಅಷ್ಟೊತ್ತಿಗೆ ನಾನು ಎಲ್ಲ ಮುಗಿಸ್ಕೊಂಡು ಬಂದಲ್ಲ, ನಾನು ಅವ್ರು ಇರೋ ಜಾಗಕ್ಕೆ ಹೋದೆ ಗೈಸ್. ಹಾಗೆ ನಡ್ಕೊಂಡು ಬರ್ತಾಯಿದ್ವಿ. ಹಾಗೆ ಬರ್ತಾ ಕೇಕನ್ನ ತಗೊಂಡು ಬಂದಿದ್ವಿ. ನಾನು ಪಾಪು ತನಿಗೆ ಕೇಕ್, ಪ್ಲೇನ್ ಕೇಕೇ ತಿನ್ನಿಸೋದು, ಈ ಕ್ರೀಮ್ ಕೇಕೆಲ್ಲ ಜಾಸ್ತಿ ತಿನ್ಸೋಕ್ಕೆ ಹೋಗಲ್ಲ. ಸೊ ತುಂಬ ಚೆನ್ನಾಗಿತ್ತು ಕೇಕು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದರು, ಚೆನ್ನಾಗಿತ್ತು. ಅಂದರೆ ಕ್ರೀಮ್ದೆಲ್ಲ ತಿನ್ನಿಸ್ತು ಅಂತಂದರೆ ಸುಮ್ಮನೆ ಕೆಮ್ಮೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವಾಗಲೂ ಅವ್ನಿಗೆ ಪ್ಲೇನ್ ಕೇಕೇ ತಗೊಂಡು ಬರೋದು. ಹಾಗೆ ಕೇಕೆಲ್ಲ ಕಟ್ ಮಾಡ್ಕೊಂಡು ತಿನ್ಕೊಂಡು, ಇವತ್ತು ಅಕ್ಕನ ಮನೇಲಿ ಹಬ್ಬ ಇತ್ತು, ಹಾಗಾಗಿ ಸಂಜೆ ಹೊರಡ್ತಾ ಇದ್ದೀವಿ. ನೈಟು ಹಬ್ಬ ಇದ್ದಿದ್ದು. ಈಗ ಆಲ್ರೆಡಿ 6 ಗಂಟೆ ಏನೋ ಆಗಿದೆ. ಆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ನನ್ನ ಮಗ ಮೇಲ್ಗಡೆ ಗಿಡ ಎಲ್ಲ ಅಳ್ಳಾಡ್ತಿದೆ, ಅದನ್ನು ನೋಡ್ಕೊಂಡೇ ಬರ್ತಾ ಇದ್ದಾನೆ, ಏನಿದೆ ಹಿಂಗೋ ಗಾಳಿಗೆ ಆಡ್ತಿದೆಯಲ್ಲ ಅಂತ. ಹಾಗೆ ಊಟಕ್ಕೆ ಕೂತಿದ್ವಿ. ಊಟ ಬಂದು ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಮಾಡಿದರು. ಏನು ಅಂದರೆ ವೆಜ್ಜು ಇವತ್ತು ಗುರುವಾರ, ಕೆಲವರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ನಾನ್ ವೆಜ್ ತಿನ್ನೋರ್ಗೆ ನಾನ್ ವೆಜ್, ವೆಜ್ ತಿನ್ನೋರ್ಗೆ ವೆಜ್ ಅಂತ ಹೇಳ್ಬಿಟ್ಟು ಅಮ್ಮ ಮತ್ತು ನಾನು ವೆಜ್ ಊಟ ಮಾಡಿದ್ವಿ. ಸತೀಶ್ ಅವರು ನಾನ್ ವೆಜ್ ಊಟ ಮಾಡಿದ್ರು. ಅವ್ರಿಗೆ ಇವತ್ತು ಬಂದು ಮಕ್ಕಿ ಹಬ್ಬ ಅಂತನೋ ಮಾಡ್ತಾರೆ. ಏನೇನು ಗೀ ರೈಸು, ಖೀರು, ತರಕಾರಿ ಪಲ್ಯ ಮತ್ತು ಮೊಸರು ಬಜ್ಜಿ ಅಂತ ಸೌತೆಕಾಯಿ, ಇದು ವೆಜ್ ಮಾಡಿದರು. ಮತ್ತು ಮಟನ್, ಚಿಕನ್, ಮೊಟ್ಟೆ ಇದೆಲ್ಲ ನಾನ್ ವೆಜ್ಜಿಗೆ ಮಾಡಿದರು.
ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye.